Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಬಂದಿದ್ದೇನೆ. ಈಗ ನಾನು ಹಿಂದಿನ ಚುನಾವಣೆಯಲ್ಲಿ ರಾಘವೇಂದ್ರರವರಿಗೆ ಓಟ್ ಕೊಡಿ ಅನ್ನಂತ ಕೇಳಿದಂಥ ಅಂಶವನ್ನು ಈಗ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ಇದೇನು ನ್ಯೂಸ್ ಬಂದಿದೆಯಲ್ಲ, ಇದು ನ್ಯೂಸ್ ಬಂದಂಗೆ ಮಾಡಿದಾರಲ್ಲ, ಇದಕ್ಕೂ ನನಗೂ ಏನೂ ಸಂಬಂಧ ಇಲ್ಲ. ಹಿಂದೆ ಜಿಲ್ಲಾಧ್ಯಕ್ಷರಾಗಿರೋಂಥ ಮೇಘರಾಜು ದತ್ತಾತ್ರೇಯ ಅವ್ರ ಜೊತೆಗೆ ಯಾವುದೋ ಪ್ರೆಸ್ ಮೀಟಲ್ಲಿ ಕೂತಂಥ ಫೋಟೋ ತೊಗೊಂಡಿದ್ದಾರೆ. ಅದಕ್ಕೆ ನ್ಯೂಸ್ ಅವರೇ ಕ್ರಿಯೇಟ್ ಮಾಡಿದ್ದಾರೆ. ಈ ರೀತಿ ನಾನು ನನ್ನ ಪರವಾಗಿ ಬಿ ಜೆ ಪಿಗೆ ಓಟ್ ಕೊಡಿ ಈಶ್ವರಪ್ಪ, ನನಗೆ ತಪ್ಪಿನ ಅರಿವಾಗಿದೆ, ಕಾಂಗ್ರೆಸ್ಗೆ ಲಾಭ ಆಗೋದು ಬೇಡ, ನನ್ನ ಜೀವನದಲ್ಲಿ ನಾನು ತಪ್ಪು ಮಾಡಲ್ಲ, ಇನ್ನು ನಂಬಿಕೆ ಮೇಲೇ ಈ ಚುನಾವಣೆ ಸ್ಪರ್ಧೆ ಮಾಡಿರೋದು. ಚುನಾವಣೆ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಸ್ಪರ್ಧೆ ಮಾಡಬೇಕಾದಂಥ ಉದ್ದೇಶ ಭಾರತೀಯ ಜನತಾ ಪಾರ್ಟಿಲಿ ಶುದ್ಧೀಕರಣ ಆಗಬೇಕು, ಅಪ್ಪ ಮಕ್ಕಳಿಂದ ಪಕ್ಷ ಹೊರಗೆ ಬರಬೇಕು. ನರೇಂದ್ರ ಮೋದಿಯವ್ರ ಕನಸಿದೆಯಲ್ಲ, ಕೇಂದ್ರದಲ್ಲಿ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿಯಿಂದ ಕಾಂಗ್ರೆಸ್ ಮುಕ್ತ ಮಾಡ್ತೀನಿ ಅಂತ ಏನು ಹೇಳ್ತಿದ್ದಾರೆ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಸಂಸ್ಕೃತಿ ಮುಂದುವರೆದಿದೆ ಬಿ ಜೆ ಪಿನಲ್ಲಿ. ಹಾಗಾಗಿ ಅಪ್ಪ ಮಕ್ಕಳಿಂದ ಹೊರಗೆ ಬರಬೇಕು ಅನ್ನೋಂಥ ಪಕ್ಷವನ್ನು ಹೊರಗೆ ತರಬೇಕು ಅನ್ನೋಂಥ ಉದ್ದೇಶ, ಹಿಂದುತ್ವಕ್ಕೆ ಆಗ್ತಾ ಇರೋಂಥ ಅಪಮಾನ, ಇದನ್ನು ಮೂರು ಕೂಡ ಗಮನಿಸಿ ನಾನು ಚುನಾವಣೆ ಸ್ಪರ್ಧೆ ಮಾಡಿರೋದು. ಯಾವ ಕಾರಣಕ್ಕೂ ಕೂಡ ನಾನು ಹಿಂದೆ ಸರಿಯಂಥ ಪ್ರಶ್ನೆ ಇಲ್ಲ. ಇದು ಚುನಾವಣೆ ಸ್ಪರ್ಧೆ ಮಾಡೋಂಥ ಸಂದರ್ಭದಲ್ಲೂ ಹೇಳಿದ್ದೆ. ಆದರೆ ಈ ರೀತಿ ಷಡ್ಯಂತ್ರ ಮಾಡಿ ಈಶ್ವರಪ್ಪ ಹಿಂದೆ ಸರಿದಿದ್ದಾರೆ ಅನ್ನೋಂಥ ಸುಳ್ಳು ಅಪಪ್ರಚಾರಗಳನ್ನು ಮಾಡಿ ಅವ್ರು ಗೆಲ್ಲಂಥ ಪ್ರಯತ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಚುನಾವಣಾ ಆಯೋಗಕ್ಕೆ ನಾನು ಈಗಾಗಲೇ Complaint ಕೊಟ್ಬಿಟ್ಟು ಬಂದಿದ್ದೇನೆ. ಜಿಲ್ಲಾ ರಕ್ಷಣಾಧಿಕಾರಿಗಳು ಅನ್ನೋನ್ ಅಂತ ಅಂದ್ಕೊಂಡು ಎಫ್ ಐ ಆರ್ ಹಾಕಿದ್ದಾರೆ, ನನಗೆ ಸಮಾಧಾನ ಆಗಿಲ್ಲ. ರಾಘವೇಂದ್ರ ಅವ್ರ ಮೇಲೆ ಎಫ್ ಐ ಆರ್ ಹಾಕಬೇಕು, ಅವ್ರನ್ನೇ ಅರೆಸ್ಟ್ ಮಾಡಬೇಕು, ಅವ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಒತ್ತಾಯವನ್ನು ಕೂಡ ಈ ಸಂದರ್ಭ ಮಾಡ್ತೀನಿ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.